ರೂಪಾಯಿ ರಾಜ ರೂಪಾಯಿ ರಾಜನ ಸೇಡಿಗೆ ಶಿವಣ್ಣನ ಹೆಂಡತಿ ಸತ್ತು ಸಮಾಧಿಯಾದಳು. ಇನ್ನೇನಿದ್ದರು ರಾಜನ ಶಿವಣ್ಣನ ಸಂಪತ್ತನ್ನು ರಾಜನು ಒಡೆಯುವ ಗುರಿ ರಾಜನದು. ಆ ರಾಜನಿಗೆ ಸಮಾಧಿ ಕಟ್ಟುವ ಗುರಿ ನನ್ನದ.
ಹಲೋ ಗಜೇಂದ್ರ, how are you?
Hello Raghu,
ಬಂದು ಸಮಯ ಬಹಳ ಸಮಯ ಆಯ್ತೇನು?
ಇವಾಗ ತಾನೇ ಬಂದೆ. ಅಂದಾಗೆ ಇವಳ್ಯಾರು?
ಗಜೇಂದ್ರ, ಇವಳು ನನ್ನ ಮಾವನ ಮಗಳು ಕಾಂಚನ ಅಂತ. ಕಾಂಚನ, ಇವನು ರೂಪಾಯಿ ರಾಜನ ಗೆಳೆಯ ಗಜೇಂದ್ರ ಅಂತ.
Hello Gajendra.
Hello Kanchana. ಅಂದಾಗೆ ಇವಳು ನಮ್ಮ ಅಣ್ಣನ ಮನೆಯಲ್ಲಿ ನಮ್ಮ ಪರವಾಗಿ ಕೆಲಸ ಮಾಡುತ್ತಿರುವಳು, ಇವಳೇನು?
ಹೌದು ಗಜೇಂದ್ರ, ಹಣದ ಹಣದ ಆಸೆಗೋಸ್ಕರ ನಾವು ಇಂಥ ಕೆಲಸಕ್ಕೆ ಕೈ ಹಾಕಿದ್ದೀವಿ. ಅಂದಾಗೆ ಅದೀಗ ಆಗ್ಲೇ ಬೀಜವಾಗಿ ನಮ್ಮ ಕೈ ಸೇರಿದೆ. ಆಗ್ಲೇ ಬೀಜವಾಗಿ ನಮ್ಮ ಕೈ ಸೇರಿದೆ. ಅದಕ್ಕೆ ನೀರು ಗೊಬ್ಬರ ಹಾಕಿ ಪೋಷಣೆ ಮಾಡಿದ್ರೆ ಖಂಡಿತ ನಮಗೆ ಮರವಾಗಿ ಫಲ ಕೊಡ್ತದೆ. ಒಟ್ಟಿನಲ್ಲಿ ನಿನ್ನ ಸಹಾಯ ನಮಗೆ ಬೇಕು ಅಷ್ಟೇ.
ಯೋಚಿಸ್ಬೇಡ ರಘು, ಸದಾ ನಿನ್ನ ಸಹಕಾರ ನಿನಗೆ ಎಂದೂ ಇದೆ. ಆದ್ರೆ ನಿಮ್ಮ ಇಲಾಖೆಯವರು ಬರದಂತೆ ನೀನು ನೋಡಿಕೊಳ್ಳಬೇಕು.
ಗಜೇಂದ್ರ, ಈ ಪೊಲೀಸ್ ಇಲಾಖೆಯಿಂದ ಯಾವುದೇ ತೊಂದರೆ ಬರದ ಹಾಗೆ ನಾನು ನೋಡ್ಕೊಳ್ತೀನಿ. ನೀನು ಬೇಕಾದಲ್ಲಿ ಮಾಡ್ಕೋ.
ಅಷ್ಟಾದ್ರೆ ರಘು ಸಾಕು. ಶಿವಣ್ಣನ ಸಂಪತ್ತು ನಮ್ಮ ಕೈಯಲ್ಲಿದೆ, ಆದರೆ ಅದರ ಸಮಪಾಲು ನಿನ್ನದು.
ಗಜೇಂದ್ರ, ಆ ದಿನಕ್ಕೋಸ್ಕರನೇ ನಾವು ಕಾಯ್ತಾ ಇದ್ದೀವಿ. ನನಗೆ ಅರ್ಜೆಂಟ್ ಕೆಲಸ ಇದೆ, ನಾನು ಬರ್ತೀನಿ.
ರಘು, ಕೊಲೆ ಮಾಡಿದರೂ ಕಲೆ ಸಿಗದಂತೆ ನೀನು ಉಪಾಯ ಮಾಡಬೇಕು. ನಾವು ಮೂರು ಜನ ಇಲ್ಲಿ ಚರ್ಚಿಸೋಣ ಬಾ.
ಇಲ್ಲ ಗಜೇಂದ್ರ, ನನ್ನ ಸ್ಟೇಷನಿಂದ ಫೋನ್ ಬಂದಿದೆ, ನಾನು ಅರ್ಜೆಂಟ್ ಹೋಗ್ಬೇಕು. ನಾನು ಬರ್ತೀನಿ, ಬಾಯ್, ಸಿ you.
Gajendra, ಈಗಾಗಲೇ ಸೂರ್ಯನ ತಲೆ ಕೆಡಿಸಿ ಶಿವಣ್ಣನ ಎಲ್ಲ ಆಸ್ತಿ ನಾವು ಹೆಸರಿ ಮಾಡುವಾಗ ಮಾಡಿದ್ವಿ. ಈಗೇನೇ ಇದ್ರು ಆ ಎಲ್ಲ ಆಸ್ತಿ ನಮ್ಮ ಪಾಲಾಗ್ಬೇಕಾಗುತ್ತೆ ಅಷ್ಟೆ.
Very good Kanchana, very good. ನಮ್ಮ ಜೊತೆಯಲ್ಲಿ ನೀನಿರುವುದು ನಮ್ಮ ಪುಣ್ಯ.
ಪುಣ್ಯ ನಿಮ್ಮದಲ್ಲ, ನಮ್ಮದು. ಯಾಕಂದ್ರೆ ಎಲ್ಲ ಸಂಪತ್ತನ್ನ ಸಂಪಾದಿಸಿ ರಾಣಿಯಾಗಿ ಮೆರಬೇಕೆಂಬ ನಮ್ಮ ಆಸೆಗೆ ಸಹಕಾರ ಕೊಟ್ಟವರು ನೀವು.
ಹ, ಹಾಗಾದರೆ ಈ ಒಂಟಿತನದಿಂದ ಬಾಡಿರುವ ಈ ಹೃದಯಕ್ಕೆ ಸುಖ ನೀಡುವ ಕಾಂಚನ.
ನಾನಿರೋದೇ ಅದಕ್ಕಲ್ವೇ, ನಿಮ್ಮಿಷ್ಟಾನೇ ನನ್ನಿಷ್ಟ.